ಜನವರಿ ತಿಂಗಳು ಬಂದಿರುತ್ತದೆ. ಆದರೂ ರಾಮಾಪುರದಲ್ಲಿ ಬೆಳಿಗ್ಗೆ ಹೊಗೆ ಮಂಜು ಇನ್ನೂ ಸುರಿತಾ ಇರುತ್ತೆ. ಆದರೆ Anamika ಆ ಮಂಜನ್ನು ಹಚ್ಚಿಕೊಳ್ಳದೆ ಬೆಳಿಗ್ಗೆ ಎದ್ದು ಮನೆಯ ಕೆಲಸಗಳೆಲ್ಲ ಮಾಡ್ತಾ ಇರ್ತಾಳೆ. Anamika ಬಡ ಮನೆಯಿಂದ ಬಂದು ಮನೆಯ ಜವಾಬ್ದಾರಿಯೆಲ್ಲ ತನ್ನ ಭುಜದ ಮೇಲೆ ಹಾಕೊಂಡಿರ್ತಾಳೆ. ಪಟ್ಟಣದಿಂದ ಬಂದ ವಾರಗಿತ್ತಿಯರು ಅವನಿ ಅಂಜಲಿಯರು ಮಾತ್ರ ಆ ಮನೆಯ ಜವಾಬ್ದಾರಿ ಏನೋ ತಮಗೆ ಸಂಬಂಧವಿಲ್ಲದ ಹಾಗೆ ಇನ್ನು ಬೆಡ್ಶೀಟ್ ಮುಸುಕಿನಲ್ಲೇ ಇರ್ತಾರೆ. ಶಾರದಾ ಚಳಿಗೆ ನಡುಗುತ್ತಾ ಹಾಲ್ಗೆ ಬರ್ತಾಳೆ. ಅಮ್ಮ Anamika, ಬಾಗ್ಲು ಕೆಲ್ಸ ಆಯ್ತಮ್ಮ? ಈ ಚಳಿಲಿ ಕೆಲ್ಸ ಹೇಗ್ ಮಾಡ್ತಿದ್ಯೋ ಏನೋ, ನಂಗಂತೂ ಎಲ್ಬು ಕೊರದಾಗಿದೆ. ಚಳಿ ನನಗೆ ಅಭ್ಯಾಸನೇ ಅಲ್ವಾ ಅತ್ತೆ? ನಮ್ಮೂರಿನಲ್ಲಿ ಈ ಸಮಯದಲ್ಲಿ ಏಳದೆ ಇದ್ರೆ ಹಬ್ಬದ ಕಳೆ ಹೇಗಿರುತ್ತೆ? ಬಿಸಿ ನೀರು ಕಾಯಿಸಿದೀನಿ, ಮುಖ ತೊಳ್ಕೊಂಬನ್ನಿ. ಮಾವ ಹಿಂಗೆ ಕೂಡ ಕಾಫಿ ರೆಡಿ ಮಾಡಿದೀನಿ. ಅಮ್ಮ Anamika, ಕಾಫಿ ಹನಿ ನನ್ ಗಂಟ್ಲಿಗೆ ಬೀಳ್ದೆ ಇದ್ರೆ ನನ್ ಪ್ರಾಣ ಎದ್ದು ಬರೋದೇ ಇಲ್ಲ ತಾಯಿ. ಶಾರದಾ, ಆ ಚಿಕ್ಕ ಸೊಸೆಂದ್ರಿನ್ನೂ ಎದ್ದಿಲ್ವಾ? ನಾಳೆ bhogi ಹಬ್ಬ ಇಟ್ಕೊಂಡು ಹೀಗೆ ಮನೆಯಲ್ಲಿ ಕೆಲ್ಸ ಎಲ್ಲ ಬಿಟ್ಬಿಟ್ಟು ಗೊರ್ಕೆ ಹೊಡಿತಾ ಮಲಗಿದ್ರೆ ಹೇಗೆ? ಅವರು ಶ್ರೀಮಂತರ ಮಕ್ಕಳಲ್ವೇನ್ರಿ? ಪಟ್ಟಣದಲ್ಲಿ ಒಂಬತ್ತು ಗಂಟೆಗೆ ಏಳೋದು ಅವ್ರಿಗೆ ಅಭ್ಯಾಸ. ಇಲ್ಲಿ ಈ ಚಳಿಗೆ ಅವರು ಹೆಜ್ಜೆ ಹೊರಗಿಡಲ್ಲ. ಇಷ್ಟರಲ್ಲಿ ಅವನಿ ಅಂಜನಿಯರು ಬೇಸರದಿಂದ ರೂಮಿನಿಂದ ಹೊರಗೆ ಬರುತ್ತಾರೆ. ಅಬ್ಬಬ್ಬಬ್ಬ, ಏನತ್ತೆ ಬೆಳಗ್ಗೆದ್ದು ನಿಮ್ ಗಲಾಟೆ, ನಿಮ್ಮ ಅರ್ಚಾಟೆ ಏನು? ನಮ್ಗೆ ನಿದ್ರೆನೆ ಮಾಡಕ್ ಬಿಡ್ತಾ ಇಲ್ಲ. ನಾವು ಈ ಹಳ್ಳಿ ಚಳಿನ ಸಹಿಸಕ್ಕಾಗ್ತಾ ಇಲ್ಲ. ಹೌದು ಅತ್ತೆ, ಈ ಮಂಜಿನಿಂದ ನನ್ನ ಫೇಶಿಯಲ್ ಹಾಳಾಗಿ ಹೋಗುತ್ತೆ. ನಮ್ ಮನೇಲಂತೂ ನಾವು ಹೀಟರ್ ಹಾಕೊಂಡು ಹಾಯಾಗಿ ಬೆಡ್ ಮೇಲೆ ಇರ್ತೀವಿ. ಆಗಲೇ ರಮೇಶ್, ಸುರೇಶ್, ಅರುಣ್ ಅಲ್ಲಿಗೆ ಬರುತ್ತಾರೆ. ಅಂಜಲಿ, ಇದು ಹಳ್ಳಿ, ಇಲ್ಲಿ ಹೀಟರ್ ಇರಲ್ಲ. ಅನಾಮಿಕನ ನೋಡು, ಚಳಿನ ಲೆಕ್ಕ ಮಾಡದೆ ಹೇಗೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾಳೆ. ಹೌದು ಅವನಿ, ಅತ್ತಿಗೆ ಒಬ್ಳೆ ಎಲ್ಲ ಕೆಲಸ ಮಾಡ್ತಾ ಇದ್ದಾಳೆ. ನೀವು ಕೂಡ ನಾಳೆ bhogi ಹಬ್ಬಕ್ಕೆ ಸಹಾಯ ಮಾಡ್ಬೇಕು. ಸಹಾಯ ಏನು ಸುರೇಶ್, ನಾಳೆ bhogi ಹಬ್ಬ ನಾವೇ ಮಾಡ್ತೀವಿ. Anamika ಅಕ್ಕಂಗಿಂತ ನಾವೇ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿ ತೋರಿಸ್ತೀವಿ ಅಲ್ವಾ ಅಂಜಲಿ? ಖಚಿತವಾಗಿ ನಾಳೆ bhogi ಬೆಂಕಿ ಹೇಗಿರ್ಬೇಕು ನಾವು ತೋರಿಸ್ತೀವಿ. Anamika ಅಕ್ಕ ಹಳೆ ಪದ್ಧತಿಯಲ್ಲಿ ಮಾಡ್ತಾಳೆ, ನಾವು ಮಾಡರ್ನ್ ಆಗಿ ಮಾಡ್ತೀವಿ. ನೀವಾ? ನಿಮಗ್ ನಿಜಕ್ಕೂ bhogi ಹಬ್ಬ ಅಂದ್ರೆ ಏನು ಅಂತ ಗೊತ್ತಾ? ರಂಗೋಲಿ ಹಾಕೋದು, bhogi ಹಣ್ಣು ಕೀಳೋದು, ಬೆಂಕಿ ಹಾಕೋದು ಇವೆಲ್ಲ ನಿಮಗ್ ಬರುತ್ತಾ? ಅತ್ತೆ, ಗೂಗಲ್ ಇದೆ ಅಲ್ಲ, ಒಂದು ನಿಮಿಷದಲ್ಲಿ ಎಲ್ಲ ಕಲ್ತ್ಕೋತೀವಿ. ನಾಳೆ ಪಂದ್ಯ ಇಟ್ಕೊಳ್ಳೋಣ. Anamika ಅಕ್ಕ ಒಂದ್ ಕಡೆ, ನಾವಿಬ್ರು ಒಂದ್ ಕಡೆ. ಯಾರ ಹಬ್ಬ ಗ್ರ್ಯಾಂಡ್ ಆಗಿರುತ್ತೋ ಮಾವಯ್ಯನೇ ಹೇಳ್ಬೇಕು. ಓಹೋ, ಪಂದ್ಯನಾ? ಸರಿ. ಮತ್ತೆ Anamika, ನೀನೇನಂತೀಯ? ಪಂದ್ಯ ಏನಕ್ಕೆ ಮಾವಯ್ಯ, ಎಲ್ರು ಸೇರಿ ಹಬ್ಬ ಆಚರಿಸೋಣ. ಅಕ್ಕ, ನೀನು ಭಯಪಡ್ತಾ ಇದೀಯ. ನಮ್ಮ ಪದ್ಧತಿ ಗ್ರ್ಯಾಂಡ್ ಆಗಿರುತ್ತೆ, ನಿನ್ ಹತ್ರ ಗ್ರ್ಯಾಂಡ್ ಐಡಿಯಾ ಇಲ್ಲ, ಅದಕ್ಕೆ ಈ ಕಾಂಪಿಟೇಷನ್ಗೆ ಭಯಪಡ್ತಾ ಇದೀಯ. ಅನಾಮಿಕಂಗೆ ಇಷ್ಟವಿಲ್ಲದೆ ಇದ್ದರೂ ಅವನಿ ಅಂಜಲಿಯ ಪಂಥದ ಮುಂದೆ Anamika ಪಂದ್ಯಕ್ಕೆ ಒಪ್ಪಿಕೊಳ್ಳುತ್ತಾಳೆ. ಒಂದು ಕಡೆ ಅವನಿ ಅಂಜಲಿ ಫೋನಲ್ಲಿ bhogi ಹಬ್ಬದ ಬಗ್ಗೆ ಹುಡುಕಲಿಕ್ಕೆ ಶುರು ಮಾಡುತ್ತಾರೆ. ಮತ್ತೊಂದು ಕಡೆ Anamika ನಿಶ್ಶಬ್ದದಿಂದ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾಳೆ. bhogi ಹಬ್ಬದ ಹಿಂದಿನ ದಿನ ಹಿತ್ತಲಿನಲ್ಲಿ ಕೆಲಸಗಳು ನಡೆಯುತ್ತಾ ಇರುತ್ತದೆ.
ಅವನಿ ಅಂಜಲಿ ಆನ್ಲೈನ್ ನಲ್ಲಿ ಬೆಲೆ ಬಾಳುವ ಡೆಕೋರೇಷನ್ ಸಾಮಾನ್ನ ಆರ್ಡರ್ ಮಾಡಿರ್ತಾರೆ. ಆದ್ರೆ ಅದು ಊರಿಗೆ ಬರೋದಕ್ಕೆ ಟೈಮ್ ಆಗುತ್ತೆ ಅಂತ ತಿಳಿಯುತ್ತೆ. ಏನ್ ಅಂಜಲಿ, ಆ ಲೈಟ್ಸ್ ಇನ್ನು ಬಂದಿಲ್ಲ, ಆನ್ಲೈನ್ ಅಲ್ಲಿ ಡೆಲಿವರಿ ಲೇಟ್ ಆಗುತ್ತಂತೆ. ಈಗ bhogi ಬೆಂಕಿಗೆ ಕೋಲು ಎಲ್ಲಿಂದ ತರಬೇಕು? ಅರುಣ್ನ ಕೇಳೋಣ. ಅರುಣ್, ಕೋಲು ಎಲ್ಲಿ ಸಿಕ್ಕತ್ತೆ? ಉರಿ ದೊಡ್ಡದಾಗಿ ಬರ್ಬೇಕು. ಹಿತ್ತಲಿನಲ್ಲಿ ಹಳೆ ಸೌದೆಗಳಿದೆ ನೋಡಿ, ಆದ್ರೆ bhogi ಬೆಂಕಿಗಾಗಿ ಅದನ್ನ ಒಂದು ರೀತಿಯಲ್ಲಿ ಜೋಡಿಸ್ಬೇಕು. ಮತ್ತೆ ಅದೆಲ್ಲ ನಮ್ಗೆ ಗೊತ್ತು, ನಾವು ಆಯಿಲ್ ಹಾಕಿ ಬೆಂಕಿ ಹಾಕ್ತಿವಿ, ಆಗ್ಲೇ ಅದು ಆಕಾಶಕ್ಕೆ ಎಗರುತ್ತೆ. ಆಯಿಲ್ಲ, bhogi ಬೆಂಕಿನಲ್ಲಿ ಆಯಿಲ್ ಏನಮ್ಮ ಹುಡುಗಿಯರೇ? ಸಗಣಿಯ ಬೆರಣಿಗಳು, ಹಳೆ ಸಾಮಾನು ಹಾಕ್ಬೇಕು. ಹಸುವಿನ ಸಗಣಿ, ನಾನ್ ಅದನ್ನ ಮುಟ್ಟಲ್ಲ ಅತ್ತೆ, ನನ್ನ ಉಗುರು ಹಾಳಾಗೋಗುತ್ತೆ. ಅತ್ತೆ, ನಾಳೆ ಬೆಳಗಿನ ಜಾವವೇ ಬೆಂಕಿ ಹಾಕ್ಬೇಕಲ್ಲ, ಬೆರಣಿ ಹಳೆ ಸಾಮಾನು ಎಲ್ಲ ಸಿದ್ಧ ಮಾಡಿಟ್ಟಿದ್ದೀನಿ. ಮಾವ ಹಿಂಗೆ ಇಷ್ಟವಾದ ಎಳ್ಳುಂಡೆ ಒಬ್ಬಟ್ಟು ಕೂಡ ರೆಡಿ ಮಾಡಿದ್ದೀನಿ. ಅಮ್ಮ Anamika, ನಿನ್ನ ಪ್ಲಾನಿಂಗ್ ಚೆನ್ನಾಗಿದೆ ತಾಯಿ. ಆ ಪಕ್ಕದಲ್ಲಿ ನೋಡು, ಆ ಇಬ್ಬರು ತಲೆ ಹಿಡ್ಕೊಂಡು ಕೂತಿದ್ದಾರೆ. ಇನ್ನು ಬೆಳಗಿನ ಜಾವ, bhogi ಹಬ್ಬದ ಸಮಯ. ಗ್ರಾಮದಲ್ಲಿ ಎಲ್ಲರೂ ಬೆಂಕಿ ಹಾಕ್ತಾ ಇರ್ತಾರೆ. ಪ್ರಸಾದ್ ಮನೆ ಮುಂದೆ ಎರಡು ಬೆಂಕಿಗೆ ಏರ್ಪಾಟಾಗಿರುತ್ತದೆ. ಒಂದು ಕಡೆ ಅಂಜಲಿ ಅವನಿಯರ bhogi ಬೆಂಕಿ, ಮತ್ತೊಂದು ಕಡೆ ಅನಾಮಿಕಳ bhogi ಬೆಂಕಿ. Anamika ಅಂಜಲಿ ಬೆಂಕಿ ಹಚ್ಚಲಿಕ್ಕೆ ಶುರು ಮಾಡುತ್ತಾರೆ. ಆದ್ರೆ ಆ ಬೆಂಕಿ ಹಚ್ಕೋತಾ ಇರ್ಲಿಲ್ಲ. <coughs> ಅಂಜಲಿ, ಅಬ್ಬಬ್ಬಾ, ಏನಿದು ಹೊಗೆ, ಕಣ್ಣು ಉರಿತಾ ಇದೆ. ನೀನು ಸೌದೆ ಸರಿಯಾಗಿ ಜೋಡ್ಸಿಲ್ವಾ? ನಾನು ಫೋನಲ್ಲಿ ನೋಡ್ದ ಹಾಗೆ ಸೌದೆ ಸೇರ್ಸಿ ಬೆಂಕಿ ಇಟ್ಟೆ ಅಂಜಲಿ, ಆದ್ರೆ ಈ ಸೌದೆ ಅಂಟ್ಕೋತಾ ಇಲ್ಲ. ಸುರೇಶು ಬಾ, ಬಂದು ಸಹಾಯ ಮಾಡು. ನಿಮ್ಗೆ ಬೆಂಕಿ ಹಚ್ಚೋದಕ್ಕೆ ಬರಲ್ಲ ಅಂತ ನಾ ಮೊದ್ಲೇ ಹೇಳಿದ್ದೆ ಅಲ್ಲ. ಅಲ್ಲಿ ನೋಡು, Anamika ಅತ್ತಿಗೆನ ನೋಡಿ, ಬೆಂಕಿ ಹೇಗೆ ಇಡ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ಬೆಳಗ್ತಾ ಇದೆ. Anamika ಇಟ್ಟ ಬೆಂಕಿ ದೊಡ್ಡದಾಗಿ ಬೆಳಗುತ್ತಾ ಇರುತ್ತದೆ, ಸುತ್ತಲೂ ಬೆಚ್ಚದನ ಹರಿಸುತ್ತದೆ. ನೋಡಿದ್ರಮ್ಮ, Anamika ಹಾಕಿದ ಬೆಂಕಿಯಲ್ಲಿ ಆತ್ಮೀಯತೆ ಇದೆ, ನಿಮ್ಮ ಬೆಂಕಿಯಲ್ಲಿ ಬರೀ ಹೊಗೆ ಮಾತ್ರನೇ ಇದೆ. ಇಲ್ಲಿ ಅನಾಮಿಕನೇ ಗೆದ್ದ ಹಾಗೆ. ಆಗ್ಲೇ ಆಗಿ ಹೋಗಿಲ್ಲ ಮಾವಯ್ಯ, ಇನ್ನು bhogi ಹಣ್ಣು ಸುರಿಯುವಾಗ ನೋಡೋಣ ನಮ್ಮ ದರ್ಪ ಏನು ಅಂತ. ನಾವು ಸಿಟಿಯಿಂದ ತಂದ ಚಾಕ್ಲೇಟ್ಸ್, ಗೋಲ್ಡ್ ಕಾಯಿನ್ಸ್ ಇಂದ bhogi ಹಣ್ಣು ಸೋರ್ಸ್ಕೋತೀವಿ. bhogi ಹಣ್ಣು ಸುರಿಯೋದು ಅಂದ್ರೆ ಮಕ್ಕಳಿಗೆ ಹಾಕೋದು, ಆದ್ರೆ ನಮ್ಮ ಮನೆಯಲ್ಲಿ ಮಕ್ಕಳಿಲ್ವಲ್ಲ, ಸಾಂಪ್ರದಾಯದ ಪ್ರಕಾರ ನಾವು ನಿಮಗೆ ಸುರಿತೀವಿ. ಆದ್ರೆ ಚಾಕ್ಲೇಟ್ಸ್ ಏನವನಿ, ಬೋರೆ ಹಣ್ಣು, ಚಿಲ್ಲರೆ ನಾಣ್ಯಗಳು, ಹೂಗಳನ್ನು ಹಾಕ್ಬೇಕು. ಅತ್ತೆ, ಹಳೆ ಕಾಲದ ಪದ್ಧತಿಗಳನ್ನು ಬಿಡಿ, ಗ್ರ್ಯಾಂಡ್ ಆಗಿ ಇರ್ಬೇಕು ಅಂದ್ರೆ ಬೆಲೆ ಬಾಳುವುದನ್ನೇ ಉಪಯೋಗಿಸ್ಬೇಕು. ಇನ್ನು bhogi ಹಣ್ಣಿನ ಸಂಭ್ರಮ, ಎಲ್ರು ಹಾಲಲ್ಲಿ ಕೂತಿರ್ತಾರೆ. ಸರಿ, ಇನ್ನು ಶುರು ಮಾಡಿ. ಅತ್ತೆ, ಇದು ಬೆಲ್ಜಿಯಂ ಚಾಕ್ಲೇಟ್ಸ್. ಹೌದು, ಅದು ತುಂಬಾ ರುಚಿಯಾಗಿರುತ್ತೆ. ಅಮ್ಮ, ಇದು ತಲೆ ಮೇಲೆ ಬಿದ್ರೆ ನೋವಾಗುತ್ತಮ್ಮ. ಇದು ಬೋರೆ ಹಣ್ಣಲ್ಲ, ಚಾಕ್ಲೇಟ್ ಮಳೆ ಆಗಿರುತ್ತೆ. ಆ ನಂತರ Anamika ಅಲ್ಲಿಗೆ ಬರುತ್ತಾಳೆ. ಆ ನಂತರ ಅನಾಮಿಕಳ ಸರತಿ ಬರುತ್ತದೆ. ಶಾರದಾ ಪ್ರಸಾದ್ Anamika ತಂದ ಬೋರೆ ಹಣ್ಣುಗಳನ್ನು ಸುರಿಯುತ್ತಾ ಇದ್ದರೆ Anamika ಬಹಳ ಪದ್ಧತಿಯಿಂದ ಮಂತ್ರ ಹೇಳ್ತಾ ಇರ್ತಾಳೆ. bhogi ಸುರಿಯೋದು ಅಂದ್ರೆ ಹೀಗಿರ್ಬೇಕು. ಆ ಬೋರೆ ಹಣ್ಣಿನ ವಾಸನೆ, ಆ ಹೂವಿನ ಸ್ಪರ್ಶ, ಇದೇ ನಿಜವಾದ ಹಬ್ಬ ಅಂದ್ರೆ. ಹೌದು ಅಮ್ಮ Anamika, ನೀನು ಮತ್ತೆ ಗೆದ್ದೆ ಅಮ್ಮ. ನೋಡಿದ್ಯಾ ಅಂಜಲಿ, ಇವರಿಗೆ ನಮ್ಮ ರಿಚ್ನೆಸ್ ಅರ್ಥವಾಗ್ತಾ ಇಲ್ಲ. ಆ ಕಳಪೆ ಬೋರೆ ಹಣ್ಣನ್ನೇ ಇವರಿಗೆ ಆನಂದವಾಗಿ ಕಾಣಿಸುತ್ತೆ.
ಹೌದು ಅವನಿ, ನಮ್ಮ ಅಡಿಗೆ ಜೊತೆ ಇವರಿಗೆ ಬುದ್ಧಿ ಹೇಳೋಣ ಬಾ. ಇನ್ನು ಅಡಿಗೆ ಸಮಯ ಬರುತ್ತದೆ. Anamika ಕಿಚನ್ ನಲ್ಲಿ ಒಬ್ಬಟ್ಟು, ಪುಳಿಯೋಗರೆ, ವಡೆಗಳು ವೇಗವಾಗಿ ಮಾಡುತ್ತಾಳೆ. ಅವನಿ ಅಂಜಲಿ ಯೂಟ್ಯೂಬ್ ನೋಡುತ್ತಾ ಪಿಜ್ಜಾ ಪಾಸ್ತಾದಂತನ್ನ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. ಆದ್ರೆ ಅಡಿಗೆ ಮನೆಯಲ್ಲಿ ಅಂಜಲಿಗೆ ಸಣ್ಣದಾದ ಗಾಯ ಕೂಡ ಆಗತ್ತೆ. ಅಮ್ಮ, ಈ ಅಡಿಗೆ ನನ್ನಿಂದಾಗಲ್ಲ, ನನ್ನ ಪಾಸ್ತಾ ಕೂಡ ಸೀದೋಯ್ತು. ಏನು ಈ ಊರಿನ ಗ್ಯಾಸ್ ಸ್ಟವ್ ಸರಿಯಾಗಿ ಕೆಲಸ ಮಾಡಲ್ಲ. ಅಯ್ಯೋ ಅಂಜಲಿ, ಗಾಯ ಆಯ್ತಲ್ಲ, ನಾನು ಕಟ್ಟು ಕಟ್ತೀನಿ, ನೀನು ಗಾಬರಿ ಆಗ್ಬೇಡ. ಬೇಡ ಅಕ್ಕ, ನೀನು ಗೆಲ್ಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ಯಾ. ನಮ್ಮ ಅಡಿಗೆ ನಾವು ಮಾಡ್ಕೋತೀವಿ, ನೀನು ನಿನ್ ಕೆಲ್ಸ ನೋಡ್ಕೋ. ಏನೇ ಪೊಗರು, ನಿನಗೆ ಸಹಾಯ ಮಾಡೋದಕ್ಕೆ ಬಂದ್ರೆ ಆತರ ಯಾಕಂತೀರಾ? ಪರವಾಗಿಲ್ಲ ಬಿಡಿಯತ್ತೆ, ಅವರು ಕಷ್ಟಪಡ್ತಾ ಇದ್ದಾರಲ್ಲ, ಆವೇಶದಲ್ಲಿ ಏನೋ ಅಂದ್ರು. ಸರಿ, ನಾನು ನನ್ನ ಅಡಿಗೆ ಪೂರ್ತಿ ಮಾಡ್ತೀನಿ. ಇನ್ನು ಊಟದ ಸಮಯ ಬರುತ್ತದೆ. ಟೇಬಲ್ ಮೇಲೆ Anamika ಮಾಡಿದ ಸಾಂಪ್ರದಾಯದ ಅಡಿಗೆಗಳಿರುತ್ತದೆ. ಮತ್ತೊಂದು ಕಡೆ ಅವನಿ ಅಂಜಲಿ ಮಾಡಿದ ಪಾಸ್ತಾ ಕೇಕು ಇರುತ್ತದೆ. ಪ್ರಸಾದ್ ಆ ಅಡಿಗೆಯನ್ನು ರುಚಿ ನೋಡುತ್ತಾ, ಹಬ್ಬಬ್ಬಬ್ಬ, ಏನಮ್ಮ ಅವನಿ ಇದು? ಇದು ಪಾಸ್ತಾನ ಇಲ್ಲ ರಬ್ಬರ? ಇದನ್ ತಿಂದ್ರೆ ನನ್ಗೆ ಹಲ್ ನೋವು ಕಾಯಂ. Anamika, ನಿನ್ನ ಒಬ್ಬಟ್ಟು ಮಾತ್ರ ಅದ್ಭುತ ತಾಯಿ, ಏನ್ ರುಚಿ ಏನ್ ರುಚಿ. ಈ ಅಡಿಗೆ ಪಂದ್ಯದಲ್ಲಿ ಕೂಡ ಅನಾಮಿಕನೇ ಗೆದ್ದಿದ್ದಾಳೆ. ಹೌದು, ಈ ಪಂದ್ಯದಲ್ಲಿ ಅನಾಮಿಕಳೇ ವಿಜೇತ. ಅವನಿ, ಅಂಜಲಿ, ನಿಮ್ ಹತ್ರ ದುಡ್ಡಿರಬಹುದು ಹೊರತು ಸಂಸ್ಕಾರ ಸಂಪ್ರದಾಯದ ಮೇಲೆ ಅವಗಾಹನೆ ಮಾತ್ರ ಅನಾಮಿಕಳ ಹತ್ರನೇ ಇದೆ. ಅತ್ತೆ, ನೀವ್ ಯಾವಾಗ್ಲೂ ಅವಳಿಗೆ ಸಪೋರ್ಟ್ ಮಾಡ್ತೀರಾ, ನಾವೆಷ್ಟು ಕಷ್ಟಪಟ್ರು ನಿಮ್ಗೆ ಕಾಣಿಸೋದಿಲ್ಲ. ಹೌದು, ನಮಗೆ ಇಲ್ಲಿ ವ್ಯಾಲ್ಯೂನೇ ಇಲ್ಲ. ಅವನಿ ಅಂಜಲಿ ಕೋಪದಿಂದ ತಮ್ಮ ರೂಮಿನೊಳಗೆ ಹೋಗುತ್ತಾರೆ. ಹಬ್ಬದ ದಿನ ಹೀಗೆ ಜಗಳವಾಡುವುದು ಅನಾಮಿಕಂಗೆ ತುಂಬಾ ದುಃಖವೆನಿಸುತ್ತದೆ. ಇನ್ನು ರಾತ್ರಿ ಸಮಯ, ಪ್ರಸಾದ್ ಶಾರದಾ ಹಾಲಲ್ಲಿ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಆಗಲೇ Anamika ಅವರ ಹತ್ರಕ್ಕೆ ಹೋಗಿ, ಅತ್ತೆ ಮಾವಯ್ಯ, ಒಂದು ಚಿಕ್ಕ ಮಾತು. ಏನೋ ಹೇಳಮ್ಮ. ಈ ಪಂದ್ಯದಲ್ಲಿ ನಾನು ಗೆದ್ದಿಲ್ಲ, ಅವನಿ ಅಂಜಲಿನೇ ಗೆದ್ರು ಅಂತ ಅವರಿಗೆ ಹೇಳಿ. ಅದೇನು Anamika, ಎಲ್ರಿಗೂ ಗೊತ್ತಲ್ಲ ನೀನು ಮಾಡಿದ ಕೆಲಸ ಎಷ್ಟು ಚೆನ್ನಾಗಿದೆ ಅಂತ. ಅದು ಪದ್ಧತಿ ಪ್ರಕಾರ ಇದೆ ಅತ್ತೆ, ಆದ್ರೆ ಅವರು ಹೊಸದಾಗಿ ಏನೋ ಮಾಡ್ಬೇಕು ಅಂತ ಆಸೆ ಪಟ್ರು. ಅವರ ಉತ್ಸಾಹದ ಮುಂದೆ ನನ್ನ ಪದ್ಧತಿ ಚಿಕ್ಕದು, ನೀವು ಅವರಿಗೆ ಬೈಬೇಡಿ. ನೀವು ಅವರಿಗೆ ಬೈದಿದ್ದರಿಂದ ಅವರ ಮನಸ್ಸು ಗಾಯಪಟ್ಟಿದೆ. ಹಬ್ಬ ಅಂದ್ರೆ ಎಲ್ರೂ ಸಂತೋಷವಾಗಿರ್ಬೇಕಲ್ವಾ? ನಾನು ಒಂದು ಕೇಳ್ತೀನಿ, ಮಾಡ್ತೀರಾ? ಏನಮ್ಮ ಅದು? ಅವರ ರೂಮಿಗೆ ಹೋಗಿ ಅವರ ಅಡಿಗೆನೆ ಚೆನ್ನಾಗಿದೆ ಅಂತ ಅವರೇ ಗೆದ್ರು ಅಂತ ಹೇಳಿ. ಅವರು ಸಂತೋಷದಿಂದ ಇದ್ರೇನೆ ಹಬ್ಬಕ್ಕೆ ಕಳೆ ಬರುತ್ತೆ. Anamika, ನಿನ್ನ ಮನಸ್ಸು ಎಷ್ಟು ದೊಡ್ಡದಮ್ಮ. ಅವರು ನಿನ್ನನ್ನು ಅಷ್ಟು ಮಾತಂದ್ರು, ನೀನು ಅವರ ಸಂತೋಷಕ್ಕಾಗಿ ಆಲೋಚಿಸ್ತಾ ಇದೀಯ. ನಿಜ ಅಮ್ಮ, ನೀನು ನಮ್ಮನೆ ಮಹಾಲಕ್ಷ್ಮಿ ತಾಯಿ. ಸರಿ ಬಿಡು, ನೀನು ಅಂದ್ಕೊಂಡ ಹಾಗೆ ಮಾಡೋಣ. ಪ್ರಸಾದ್ ಶಾರದಾ ಅವನಿ ಮತ್ತೆ ಅಂಜಲಿ ಹತ್ರಕ್ಕೆ ಹೋಗುತ್ತಾರೆ. ಅಮ್ಮಂದ್ರೆ ಹೊರಗ್ ಬನ್ನಿ, ನಾವು ಒಂದು ತಪ್ಪು ಮಾಡಿದ್ವಿ. ಏನ್ ತಪ್ಪು ಮಾವಯ್ಯ? ಇದಕ್ಕೂ ಮೊದ್ಲು ಹಸುವೆಂದಿದ್ದಿದ್ರಿಂದ ಸರಿಯಾಗಿ ರುಚಿ ನೋಡಿಲ್ಲ ಹೊರತು ಈಗ ಮತ್ತೆ ನಿಮ್ಮ ಪಾಸ್ತಾ ತಿಂದೆಮ್ಮ. ಅದು ವಿದೇಶಿ ರುಚಿ ಅಲ್ವಾ, ನಮಗೆ ತಕ್ಷಣ ಅರ್ಥವಾಗಿಲ್ಲ, ಆದ್ರೆ ಈಗ ತಿಳಿತು. ಅದ್ರಲ್ಲಿ ಒಳ್ಳೆ ರುಚಿ ಇದೆ ಅಮ್ಮ. ಈ ಪಂದ್ಯದಲ್ಲಿ ನೀವೇ ಗೆದ್ದಿದ್ದೀರಾ. ಹೌದು ಅವನಿ, Anamika ಕೂಡ ಅಂದ್ಲು ಆ ಪಾಸ್ತಾದ ಮುಂದೆ ನನ್ನ ಒಬ್ಬಟ್ಟಿನ ರುಚಿ ಏನು ಅಂತ. ಅವಳು ಸೋಲನ್ನು ಒಪ್ಕೊಂಡಿದ್ದಾಳಮ್ಮ, ನೀವೇ ವಿಜೇತರು.
ಏನೋ Anamika ಅಕ್ಕ ಹಾಗಂದ್ಲಾ? ನಿಜವಾಗಿ ಅಕ್ಕ ಸೋತ್ ಹೋದ್ಲು ಅಂತ ಒಪ್ಕೊಂಡ್ಲಾ? ಆದ್ರೆ ನಮಗ್ ಗೊತ್ತು ನಮ್ಮ ಅಡಿಗೆ ಎಷ್ಟು ದಾರುಣವಾಗಿದೆ ಅಂತ. ಅಕ್ಕ, ನಮ್ಮನ್ನು ಕ್ಷಮಿಸು. ಮಾವಯ್ಯ ಬಂದು ನೀನು ಸೋತ್ ಹೋದೆ ಅಂತ ಹೇಳಿದ್ರು. ಆದ್ರೆ ನಮಗ್ ಗೊತ್ತು ನೀನು ನಮಗಾಗಿ ಬೇಕು ಅಂತ ಸೋತಿದ್ಯಾ. ಹೌದು ಅಕ್ಕ, ನಾವು ಕಿಚನ್ ಅಲ್ಲಿ ಕಷ್ಟಪಡ್ತಾ ಇದ್ರೆ ನೀನು ಸಹಾಯ ಮಾಡೋದಕ್ಕೆ ಬಂದೆ. ಆದ್ರೆ ನಾವು ನಿನ್ನನ್ನ ಅವಮಾನಿಸಿದ್ವಿ. ಆದ್ರೂ ನೀನು ನಮ್ಮ ಸಂತೋಷಕ್ಕಾಗಿ ಅತ್ತೆನ ಸುಳ್ಳು ಹೇಳು ಅಂತ ಹೇಳಿದಿಯಲ್ಲ, ಅದು ನಮ್ಗೆ ಕೇಳಿಸ್ತು. ನಿನ್ನ ಬಡತನ ಕೇವಲ ದುಡ್ಡಿನಲ್ಲೇ ಇದೆ ಅಕ್ಕ, ನಿನ್ನ ಮನಸ್ಸು ಮಾತ್ರ ಕೋಟೀಶ್ವರರಿಗಿಂತ ದೊಡ್ಡದು. ಅದೇನೂ ಇಲ್ಲ ತಂಗಿ, ಅಂದ್ರೆ ನೀವು ಸಂತೋಷವಾಗಿದ್ರೆ ಅದೇ ನನಗೆ ಹಬ್ಬ. ನಾವು ವಾರಗಿತ್ತಿಯರಲ್ಲ, ಒಂದೇ ತಾಯಿಯ ಮಕ್ಕಳ ಹಾಗೆ ಇರ್ಬೇಕು ಅಂತ ನನ್ನ ಆಸೆ. ಕ್ಷಮಿಸು ಅಕ್ಕ, ನಾಳೆ ಸಂಕ್ರಾಂತಿ ಹಬ್ಬವನ್ನು ನಿನ್ನ ಪದ್ಧತಿಯಲ್ಲೇ ನಮ್ಮ ಮೂವರು ಸೇರಿ ಮಾಡೋಣ. ಹೌದು, ನಾಳೆ ಬೆಳಿಗ್ಗೆ ನಾನು ಕೂಡ ಎದ್ದು ಸಗಣಿ ನೀರು ಹಾಕಿ ಸಾರಿಸ್ತೀನಿ. ಸಗಣಿ ನೀರು ಹೇಗೆ ಹಾಕದೆ ನನಗೆ ಕಲ್ಸು ಅಕ್ಕ. ಅಮ್ಮಯ್ಯ, ಈಗ ನನ್ ಮನೆ ನಂದನವನವಾಯ್ತು. ನೋಡಿದ್ಯಾ ಶಾರದಾ, Anamika ಸೋಲಲ್ಲಿ ಕೂಡ ವಿಜಯ ಸಾಧಿಸಿದ್ದಾಳೆ. ಇದೇ ನಿಜವಾದ ಭೋಗಿ. ಹಳೆ ಆಲೋಚನೆಗಳು ಹೋಗಿ ಹೊಸ ಪ್ರೇಮಾನುರಾಗ ಬಂದಿದೆ. ಹ್ಯಾಪಿ ಭೋಗಿ ಎಲ್ಲರಿಗೂ. ಇನ್ನು ಮಾರನೇ ದಿನ ಮನೆಯ ಮುಂದೆ ಸೊಸೆಯಂದಿರು ಸೇರಿ ದೊಡ್ಡ ರಂಗೋಲಿ ಹಾಕಿ ಗುಬ್ಬೆಮ್ಮನನ್ನು ಇಟ್ಟು ಬಣ್ಣ ಹಾಕುತ್ತಾರೆ. ಮೂವರ ಮುಖದಲ್ಲಿಯೂ ಒಂದು ಕಿರುನಗೆ ಇರುತ್ತದೆ. ರಾಮಾಪುರದಲ್ಲಿ ಆ ದಿನ ಒಂದು ದೊಡ್ಡ ಪಾಠವಾಗಿ ನಿಂತು ಬಿಡುತ್ತದೆ. ಬಡವ ಧನಿಕ ಎನ್ನುವ ಭೇದಗಳು ಮಂಜಿನ ಹಾಗೆ ಕರಗಿ ಹೋಗುತ್ತದೆ. ಪ್ರಸಾದ್ ಕುರ್ಚಿಯಲ್ಲಿ ಕೂತ್ಕೊಂಡು, ಶಾರದಾ ನೋಡಿದ್ಯಾ, ನಮ್ಮ ಮೂವರು ಸೊಸೆಯಂದಿರು ಒಂದೇ ತರದಿಂದ ಒಂದೇ ರಂಗೋಲಿ ಹಾಗೆ ಹೇಗೆ ಕಲಿತು ಹೋಗಿದ್ದಾರೆ. ಹೌದು ರೀ, ಈ ಹಬ್ಬ ನಮ್ಮ ಮನೆಗೆ ನಿಜವಾದ ಬೆಳಕು ತಂದಿದೆ. ಮಾವಯ್ಯ, ಎಲ್ರಿಗೂ ಬಿಸಿ ಬಿಸಿಯಾಗಿ ಕಜ್ಜಾಯ ಪರಮಾನ್ನ ರೆಡಿ, ಬನ್ನಿ ಎಲ್ರೂ ಸೇರಿ ಊಟ ಮಾಡೋಣ. ಎಲ್ಲರೂ ಸೇರಿ ನಗುತ್ತಾ ಒಳಗಡೆಗೆ ಹೋಗುತ್ತಾರೆ. ಮನೆಯ ಮುಂದೆ ಮೂವರು ಸೊಸೆಯಂದಿರು ಸೇರಿ ಹಾಕಿದ ಆ ರಂಗೋಲಿ ಆ ಕುಟುಂಬದಲ್ಲಿ ಐಕ್ಯಮತ್ಯಕ್ಕೆ ಸಾಕ್ಷಿಯಾಗಿ ಮಿಂಚುತ್ತಾ ಇರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರ ಕತೆ ಜೊತೆ ಮತ್ತೆ ಸೇರೋಣ. ಎಲ್ಲರಿಗೂ ಸಂಕ್ರಾಂತಿಯ ಶುಭಾಶಯಗಳು. ಏನೇ ಶಾರದಾ, ಕಾಲೋನಿ ಹೆಂಗಸರು ಬಂದಿದ್ದಾರೆ, ನೀನು ಮನೇಲಿ ಇದೀಯಾ ಅಂತ ಹೇಳ, ಇಲ್ಲ ಅಂತ ಹೇಳಿ ಕಳಿಸ್ಲಾ ಎಂದು ಕನ್ನಡಿ ಮುಂದೆ ನಿಂತುಕೊಂಡು ರೆಡಿ ಆಗ್ತಾರೋ ಶಾರದಳ ಹತ್ರ ಬರ್ತಾನೆ ಗಂಡ ಪ್ರಸಾದ್. ಯಾವ ಕೆಲ್ಸದ ಮೇಲೆ ಬಂದಿದ್ದೀರಂತ ಕೇಳ್ಕೊಂಡ್ ಬಂದ್ರಾ? ಇಲ್ಲ ಶಾರದಾ, ಈಗ ಹೋಗಿ ಕೇಳ್ಕೊಂಡ್ ಬರ್ತೀನಿ ಎಂದು ಪ್ರಸಾದ್ ಮನೆಯ ಹೊರಗೆ ನಿಂತುಕೊಂಡಿರುವ ಮೂವರು ಹೆಂಗಸರ ಹತ್ರ ಹೋಗ್ತಾನೆ. ಅಣ್ಣಯ್ಯನವ್ರೇ, ಶಾರದಾ ಏನ್ ಮಾಡ್ತಾ ಇದ್ದಾಳೆ? ಶಾರದಾ ಏನ್ ಮಾಡ್ತಾ ಇದ್ದಾಳೋ ನಿಮ್ಗೆ ಹೇಳ್ಬಾರ್ದ ಅಂತ ಹೇಳಿದಾಳೆ, ಅದಕ್ಕೆ ನಾನು ನಿಮಗೇನು ಹೇಳೋದಿಲ್ಲ. ಇಲ್ಲ ಅಂದ್ರೆ ಶಾರದಾ ನೀವು ಏನಕ್ಕೆ ಬಂದಿದ್ರೋ ತಿಳ್ಕೊಂಬ ಅಂತ ಕಳ್ಸಿದ್ದಾಳೆ. ಈಗ ಹೇಳಿ, ನೀವೆಲ್ರೂ ನಮ್ ಶಾರದಂಗಾಗಿ ಯಾಕೆ ಬಂದಿದ್ದೀರಾ, ಏನ್ ಬೇಕು? ಅಣ್ಣಯ್ಯನವ್ರೇ, ನಾವು ಹೆಂಗಸರ ವಿಷಯವನ್ನ ಮಾತಾಡ್ಬೇಕು ಅಂತ ಬಂದ್ವಿ. ಇದೇ ವಿಷಯವನ್ನ ಶಾರದಂಗೆ ಹೇಳಿ ಹೊರಗೆ ಬಾ ಅಂತ ಹೇಳಿ ಹೋಗಿ. ಓಹೋ, ಹೆಂಗಸ್ರ ವಿಷಯನಾ? ಸರಿ ಸರಿ ತಂಗಿಯಮ್ಮ, ಈಗ್ಲೇ ನಾನು ಹೋಗಿ ಶಾರದಂಗೆ ಹೇಳ್ತೀನಿ. ಶಾರದ ಬರುವವರೆಗೂ ನೀವೆಲ್ರೂ ಇಲ್ಲೇ ಇರಿ.
ಎಂದು ಪ್ರಸಾದ್ ಶಾರದಳ ಹತ್ರಕ್ಕೆ ಹೋಗ್ತಾನೆ. ಯಾವ ವಿಷಯದ ಮೇಲೆ ಬಂದ್ರು ಅಂತ ಕೇಳಿದ್ರ? ಏನೋ ಹೆಂಗಸ್ರು ವಿಷಯ ಅಂತ ಸುಮಿತ್ರಾ ಹೇಳಿದ್ಲು. ಒಂದ್ಸಲ ಹೋಗಿ ಮಾತಾಡ್ಬೋದಲ್ಲ. ಮಿಕ್ಕ ಟೈಮಲ್ಲಿ ಅವ್ರ ಜೊತೆ ಸೇರಿ ಕೆಲ್ಸಕ್ ಬಾರ್ದ ಮಾತೆಲ್ಲ ಆಡ್ತೀಯ. ಈಗ ಕಾಲೋನಿಯವರು ಬಂದ್ರೆ ಮೇಕಪ್ ಮಾಡ್ಕೊಂಡು ಕನ್ನಡ ಮುಂದೆ ಕೂತಿದ್ಯಾ. ತಾವು ಹೆಚ್ಚಿಗೆ ಮಾತಾಡ್ಬಿಡಿ, ನಾನು ಹೋಗಿ ಮಾತಾಡ್ತೀನಿ ಎಂದು ಶಾರದಾ ಸೊಸೆ ಅನಾಮಿಕಳ ಬೆಡ್ರೂಮ್ ಒಳಗೆ ಬರ್ತಾಳೆ. Anamika ಅಂದವಾಗಿ ರೆಡಿಯಾಗಿ ಬೆಡ್ ಮೇಲೆ ಕೂತಿರ್ತಾಳೆ. ತನ್ನ ಫ್ರೆಂಡ್ ಮಾಲಿನಿ ಜೊತೆ ಫೋನಲ್ಲಿ ಮಾತಾಡ್ತಾ ಇರ್ತಾಳೆ. ನಂಗ್ ಮಾತ್ರ ಏನ್ ಗೊತ್ತು ಹೇಳಿ, ನಾನು ಅತ್ತೆ ರೆಡಿಯಾಗಿದ್ದೀವಿ. ಕಸ ಧೂಳು ಬೀಳದ ಹಾಗೆ ಕೊಡೆ ಹಿಡ್ಕೊಂಡು ರೋಡ್ ಮೇಲೆ ನಡ್ಕೊಂಡು ಶಾಪ್ಗಳನ್ನ ನೋಡ್ತಾ ಇರ್ತೀವಿ. ಯಾವ ಶಾಪ್ ಹತ್ರ ಡಿಸೆಂಬರ್ ತರ್ಟಿ ಫಸ್ಟ್ ಸೇಲ್ ಕಾಣಿಸುತ್ತೋ ಆ ಶಾಪ್ ಒಳಗೆ ಹೋಗಿ ಇಷ್ಟಪಟ್ಟದನ್ನ ಕೊಂಡ್ಕೊಂಡ್ ಬರೋದು ಅಂತ ಮಾಡಿದೀವಿ. ಆದ್ರೆ ನೀನು ಬಂದ್ಬಿಡು ಎಂದು ಹೇಳುತ್ತಾ ಅಲ್ಲಿಗೆ ಬಂದ ಅತ್ತೆ ಶಾರದಳ ಕಡೆ ನೋಡುತ್ತಾಳೆ. ಮಾತಾಡಿದ್ದು ಸಾಕು ಸೊಸೆ, ಕಾಲಿನ ಹೆಂಗಸರು ನಮ್ಮ ಮನೆಗ್ ಬಂದಿದ್ದಾರೆ ಅಂತ ನಿಮ್ಮ ಮಾವಯ್ಯ ಹೇಳಿದ್ರು. ಬಾ ಹೋಗಿ ಅವ್ರ ಜೊತೆ ಮಾತಾಡೋಣ. ಮಾಲಿನಿ, ನಾನು ಮತ್ತೆ ಫೋನ್ ಮಾಡ್ತೀನಿ. ನಿಂಗೆ ಡಿಸೆಂಬರ್ ತರ್ಟಿ ಫಸ್ಟ್ ಶಾಪಿಂಗ್ ಮಾಡ್ಬೇಕು ಅಂತಿದ್ರೆ ಸೂಪರ್ ಡೂಪರ್ ಶಾಪಿಂಗ್ ಮಾಲ್ ಹತ್ರಕ್ಕೆ ಬಂದ್ಬಿಡು ಎಂದು ಹೇಳಿ Anamika ಫೋನ್ ಇಡುತ್ತಾಳೆ. ಬನ್ನಿ ಅತ್ತೆ, ಕಾಲಿನ ಹೆಂಗಸರ ಹತ್ರ ಮಾತಾಡೋಣ ಎಂದು ಅತ್ತೆ ಶಾರದಳನ್ನು ಕರೆದುಕೊಂಡು Anamika ಹೊರಗೆ ಬರುತ್ತಾಳೆ. ಅತ್ತೆ ಸೊಸೆಯರಿಬ್ಬರನ್ನು ನೋಡಿ ಆ ಕಾಲೋನಿ ಹೆಂಗಸರು ಸುಮಿತ್ರಾ, ಕಾವೇರಿ, ಶ್ಯಾಮಲಾ ಮೂವರು ಸಂತೋಷ ಪಡುತ್ತಾರೆ. ವಾರೆವಾ ಶಾರದಾ, ಈ ಲುಕ್ಕಲ್ಲಿ ನೀನು ತುಂಬಾ ಅಂದವಾಗಿದೆ ಗೊತ್ತಾ? ಓಯ್ ಬಿಸ್ಕೆಟ್ ಎಂದು Anamika ಅನ್ನುತ್ತಲೇ ಶಾರದಾ ಅಯೋಮಯದಿಂದ ನೋಡ್ತಾ ಇರ್ತಾಳೆ. ನಾನ್ ನಿಜ ಹೇಳ್ತಾ ಇದ್ದೀನಿ ಶಾರದಾ, ಮಹಾಲಕ್ಷ್ಮಿ ಆಗಿದೀಯ ಅನ್ಕೋ. ಹೇ ಕ್ರೀಮ್ ಬಿಸ್ಕೆಟ್ ಸೊಸೆ, ನಿನ್ನ ಬಿಸ್ಕೆಟ್ ತಿನ್ ಗಲಾಟೆ ಪಕ್ಕದಲ್ಲಿಡು. ಮೊದ್ಲು ಈ ಸುಮಿತ್ರಾ ಅವರು ಬಂದ ವಿಷಯವನ್ನು ಹೇಳಕ್ ಬಿಡು. ಹೇಳ್ ಸುಮಿತ್ರಾ, ಏನು ಸಡನ್ ಆಗಿ ನಮ್ಮನೆಗ್ ಬಂದಿದ್ದೀರಾ? ಡಿಸೆಂಬರ್ ತರ್ಟಿ ಫಸ್ಟ್ ಬರ್ತಾ ಇದೆ ಅಲ್ಲ ಅಂತ. ನಾನು ಮಾತ್ರ ಚಂದ ಕೊಡೋದಕ್ಕೆ ಸಿದ್ಧವಾಗಿಲ್ಲ ಸುಮಿತ್ರಾ. ಬುದ್ಧಿದ್ದು ಮಾತಾಡ್ತಾ ಇದೀಯ ಶಾರದಾ. ಡಿಸೆಂಬರ್ ತರ್ಟಿ ಫಸ್ಟ್ಗೆ ಎಲ್ಲಾದ್ರೂ ಯಾರಾದ್ರೂ ಚಂದನ ಕಲೆಕ್ಟ್ ಮಾಡ್ತಾರಾ? ನಿಜಕ್ಕೂ ಕೇಳ್ತಾರಾ? ಸ್ವಲ್ಪ ಕೂಡ ತಲೆನ ಉಪಯೋಗಿಸಲ್ಲ ನೀನು ಅಂತ. ಏನ್ ಸುಮಿತ್ರಾ ಅವರೇ, ನಮ್ಮ ಅತ್ತೆಗೆ ತಲೆ ಇಲ್ಲ ಅಂತ ಇದ್ದೀರಾ? ಇಲ್ಲ ಅಂದ್ರೆ ತಲೆ ಇದ್ದು ಕೂಡ ಉಪಯೋಗಿಸ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದೀರಾ? ಏನೋ ಒಂದು ಹೇಳಿ. ಹಾಗೆ ಅರ್ಧ ಅರ್ಧ ಹೇಳಿದ್ರೆ ಹೇಗೆ ಹೇಳಿ? ಸೊಸೆ, ನೀನು ಹೆಚ್ಚಾಗಿ ಮಾತಾಡಿದ್ರೆ ನಾನು ನಿನಗೆ ಡಿಸೆಂಬರ್ ತರ್ಟಿ ಫಸ್ಟ್ಗೆ ಏನು ಕೊಡ್ಸಲ್ಲ. ಓ ಸಾರಿ ಅತ್ತೆ ಎಂದು Anamika ಬಾಯಿ ಮುಚ್ಕೋತಾಳೆ. ನಮ್ಮ ಕಾಲೋನಿಯಲ್ಲಿರುವ ಗಂಡಸರೆಲ್ಲರೂ ಸೇರಿ ತಿಂಡಿ ಹೆಂಡ ಪಾರ್ಟಿ ಅಂತ ಹೇಳಿ ದಾವತ್ ಮಾಡ್ಕೋತಾ ಇದ್ದಾರೆ. ನಾವು ಹೆಂಗಸರು ಕೂಡ ಕೂಲ್ ಡ್ರಿಂಕ್ಸು ಪಾರ್ಟಿ ಪಸಂದು ಅಂತ ದಾವತ್ ಮಾಡ್ಕೊಳ್ಳೋಣ ಅಂತ ಹಾಡುಗಳು ಹಾಕೊಂಡು ಡ್ಯಾನ್ಸ್ ಕೂಡ ಹಾಕೊಳ್ಳೋಣ, ಜೋಶಿಂದ ಜೋರಾಗಿ ನಡ್ಸ್ಕೊಳ್ಳೋಣ ಶಾರದಾ, ಏನಂತೀಯ? ಸಾರಿ ಸುಮಿತ್ರಾ, ನಾವೆಲ್ಲಿಗೂ ಬರೋದಿಲ್ಲ. ನಮ್ಮನೆ ಗಂಡಸರು ಯಾವ ಪಾರ್ಟಿಗೂ ಹೋಗೋದಿಲ್ಲ. ನಾವೆಲ್ಲ ನಮ್ಮ ಮನೆಯಲ್ಲೇ ನಮ್ಮ ಮಕ್ಕಳ ಜೊತೆ ಸೇರಿ ಡಿಸೆಂಬರ್ ತರ್ಟಿ ಫಸ್ಟ್ ನ ಚೆನ್ನಾಗಿ ಎಂಜಾಯ್ ಮಾಡೋದಿಕ್ಕೆ ಪ್ಲಾನ್ ಮಾಡ್ಕೊಡ್ತಾ ಇದೀವಿ.
ಅದಕ್ಕೆ ಅಂತ ನೀವು ಇಲ್ಲಿಂದ ಹೊರಟು ಹೋದ್ರೆ ನಾವು ಶಾಪಿಂಗ್ ಹೋಗುವ ಕೆಲಸವಿದೆ. ಮೊದಲೇ ಯಾವ ಶಾಪಿಂಗ್ ಮಾಲ್ನವನು ಎಷ್ಟೆಷ್ಟು ಆಫರ್ಸ್ ಇಟ್ಟಿದ್ದಾನೋ ಏನೋ. ನಾನು ಆಗ್ಲೇ ಹೇಳಿದ್ನಲ್ಲ ಸುಮಿತ್ರಾ, ಶಾರದಳ ಮನೆಗೆ ಬೇಡ ಅಂತ, ನೀನೇ ಏನೋ ಒಂದು ಹೇಳಿ ಇಲ್ಲಿ ಕರ್ಕೊಂಬಂದೆ. ಈ ಟೈಮು ನಾವು ರಮಣಿ ಮನೆ ಹತ್ರ ಸ್ಪೆಂಡ್ ಮಾಡಿದ್ರೆ ಅವಳು ಎಲ್ಲರಿಗಾಗಿ ಏನೋ ಒಂದು ತಗೊಂಬರ್ತೀನಿ ಅಂತ ಹೇಳ್ತಾ ಇದ್ಲು. ನಮಗೆ ಏನೋ ಒಂದು ತಿನ್ನೋದಕ್ ಕೂಡ ಕೊಡ್ತಾ ಇದ್ಲು, ಹೊಟ್ಟೆ ತುಂಬಾ ತಿಂತಾ ಇದ್ವಿ ಎಂದು ಇನ್ನೂ ಏನೋ ಅನ್ನುತ್ತಾ ಇರುವಾಗ ಮಧ್ಯದಲ್ಲಿ ಶಾರದಾ ಸೇರ್ಕೊಂಡು ಹೀಗಂತಾಳೆ, ನನ್ ಬಗ್ಗೆ ಅಷ್ಟೆಲ್ಲ ತಿಳಿದವರು ನನ್ ಮನೆಗೆ ಏನಕ್ಕೆ ಬಂದಿದ್ದೀರಾ? ಹೋಗಿ ಆ ರಮಣಿ ಮನೆಗೆ ಹೋಗಿ. ಆದ್ರೂ ಇದೆಲ್ಲದು ದಿಕ್ಕಿಲ್ಲದ ಡಿಸೆಂಬರ್ ತರ್ಟಿ ಫಸ್ಟ್ ಪಾರ್ಟಿ, ಗಂಡಸರು ಹೆಂಡ ಪಾರ್ಟಿ, ಹೆಂಗಸರು ಕೂಲ್ ಡ್ರಿಂಕ್ಸು ಪಸಂದು, ಮತ್ತೆ ಮಕ್ಕಳು ಮತ್ತೆ ಮನೆಯಲ್ಲಿರುವ ದೊಡ್ಡವರು ಏನಾಗ ಹೋಗ್ಬೇಕು ಅಂತ ಅವ್ರ ಬಗ್ಗೆ ಆಲೋಚನೆ ಕೂಡ ಇರ್ಬೇಕಲ್ಲ ಸೊಸೆ. ನಮ್ಮತ್ತೆ ಹೇಳಿದ್ರಲ್ಲಿ ತಪ್ಪಿಲ್ಲ, ಇನ್ ಹೋಗಿ, ನಾವು ಮಾತ್ರ ನಮ್ಮ ಕುಟುಂಬದ ಜೊತೆ ಡಿಸೆಂಬರ್ ತರ್ಟಿ ಫಸ್ಟ್ ಸೆಲೆಬ್ರೇಟ್ ಮಾಡ್ಕೋತೀವಿ. ಅದೆಲ್ಲ ಶಾರದಾ, ನಾನು ಇವ್ರನ್ನ ಎಷ್ಟೋ ಬೇಡ್ಕೊಂಡು ಕರ್ಕೊಂಬಂದಿದ್ದೀನಿ. ನೀನು ಡಿಸೆಂಬರ್ ತರ್ಟಿ ಫಸ್ಟ್ ಪಾರ್ಟಿಗೆ ಬರ್ದಿದ್ರೂ ಪರವಾಗಿಲ್ಲ, ಏನೋ ಒಂದು ಸ್ಪಾನ್ಸರ್ ಮಾಡ್ತೀನಿ ಅಂತ ಹೇಳು ಶಾರದಾ. ಮಿಕ್ಕವ್ರಿಗೆ ಕೂಡ ಒಂದು ಜೋಶ್ ಬರುತ್ತಲ್ಲ, ಒಂದ್ಸಲ ಆಲೋಚಿಸು. ಇದ್ರಲ್ಲಿ ಅಷ್ಟೆಲ್ಲ ಆಲೋಚಿಸೋದೇನೂ ಇಲ್ಲ ಸುಮಿತ್ರಾ ಅವರೇ, ಇನ್ನು ನೀವು ಹೋಗ್ಬೋದು, ನಾನು ನಮ್ಮತ್ತೆ ಶಾಪ್ಗೆ ಹೋಗುವ ಕೆಲ್ಸವಿದೆ, ಹೋಗಿ ಹೋಗಿ ಎಂದು ಅತ್ತೆ ಸೊಸೆಯರಿಬ್ಬರು ಹೇಳಿದ್ದರಿಂದ ಆ ಬಂದ ಮೂವರು ಶ್ಯಾಮಲಾ, ಸುಮಿತ್ರಾ, ಕಾವೇರಿ ಅಲ್ಲಿಂದ ಅತ್ತೆ ಸೊಸೆಯರಿಬ್ಬರನ್ನು ಬೈಕೊಳ್ಳುತ್ತಾ ಹೊರಟು ಹೋಗುತ್ತಾರೆ. ಅತ್ತೆ ಬನ್ನಿ, ಮಕ್ಕಳು ಸ್ಕೂಲಿಂದ ಬರುವ ಒಳಗೆ ನಾವು ಶಾಪಿಂಗ್ ಪೂರ್ತಿ ಮಾಡ್ಕೊಂಡು ಬರ್ಬೇಕು, ಇಲ್ಲ ಅಂದ್ರೆ ಮಕ್ಕಳು ಮಾಡುವ ತುಂಟತನ ಅಷ್ಟಿಷ್ಟಲ್ಲ. ಸರಿ ಸೊಸೆ, ನಾನು ನಿಮ್ಮ ಮಾವನ ಜೊತೆ ಶಾಪಿಂಗ್ ಮಾಡಿ ಬಂದ ಮೇಲೆ ಮಾತಾಡ್ತೀನಿ ಎಂದು ಅತ್ತೆ ಸೊಸೆಯರು ಮನೆಯಿಂದ ಹೊರಗೆ ಬರುತ್ತಾರೆ. ಒಬ್ಬೊಬ್ಬರು ಚಿಕ್ಕ ಕೊಡೆಯನ್ನು ಹಿಡಿದುಕೊಂಡು ಹಾಗೆ ವಿನೋದವಾಗಿ ಮಾತನಾಡಿಕೊಳ್ಳುತ್ತಾ ರೋಡ್ ಮೇಲೆ ನಡ್ಕೊಂಡು ಕಾಣಿಸುತ್ತಿರುವ ಶಾಪಿಂಗ್ ಮಾಲ್ನ ನೋಡ್ತಾ ಇರ್ತಾರೆ. ಒಂದೊಂದು ಶಾಪಿಂಗ್ ಮಾಲ್ ಹತ್ರ ಒಂದೊಂದು ವಿಧದಿಂದ December thirty first sale offers ಕಾಣಿಸುತ್ತಾ ಇರುತ್ತೆ ಅವರಿಬ್ಬರಿಗೆ. ಅವೆಲ್ಲವನ್ನು ನೋಡುತ್ತಾ ಈ ಅತ್ತೆ ಸೊಸೆಯರಿಬ್ಬರು ಸಂತೋಷ ಪಡ್ತಾ ಇರ್ತಾರೆ. ಬಟ್ಟೆ ಶಾಪ್ ಒಳಗೆ ಹೋಗಿ ಅವರಿಗೆ ಇಷ್ಟ ಬಂದ ಬಟ್ಟೆ ತಗೋತಾರೆ. ಚಪ್ಲಿ ಶಾಪ್ಗೆ ಹೋಗಿ ಅವ್ರಿಗೆ ಇಷ್ಟ ಬಂದ ಚಪ್ಲಿನ ತಗೋತಾರೆ. ಇನ್ನು ಬಳೆಗಳ ಶಾಪ್ಗೆ ಹೋಗಿ ಅವ್ರಿಗೆ ಎಷ್ಟೋ ಇಷ್ಟವಾದ ಬಳೆಗಳನ್ನು ಕೊಂಡ್ಕೋತಾರೆ. ಸುಮಾರಾಗಿ ಈ ಅತ್ತೆ ಸೊಸೆಯರಿಬ್ಬರು ಹಾಗೆ ಮಾತನಾಡಿಕೊಳ್ಳುತ್ತಾ ಎರಡು ಗಂಟೆಗೂ ಹೆಚ್ಚಾಗಿ ರೋಡ್ ಮೇಲೆ ತಿರುಗುತ್ತಲೇ ಇಷ್ಟ ಬಂದ ಶಾಪಿಂಗ್ ಎಲ್ಲವನ್ನು ಮಾಡಿ ಮಧ್ಯಾಹ್ನ ಮೂರು ಗಂಟೆಯ ಸಮಯಕ್ಕೆ ಮನೆಗೆ ತಿರುಗಿ ಬರ್ತಾರೆ. ತೆಗೆದುಕೊಂಡು ಬಂದ ಕವರ್ಸ್ ನ ಹಾಲ್ನಲ್ಲಿ ಸೋಫಾದಲ್ಲಿ ಹಾಕಿ ನೀರಸವಾಗಿ ಸೋಫಾ ಮೇಲೆ ಕುಸಿಯುತ್ತಾರೆ. ಸೊಸೆ, ಹೋಗಿ ಕೂಲ್ ವಾಟರ್ ತಗೊಂಬರೇ. ಈಗ ನನ್ನಿಂದಾಗಲ್ಲ ಅತ್ತೆ, ನಡೆದು ನಡೆದು ನನ್ನ ಕಾಲು ಕೂಡ ಎಳಿತಾ ಇದೆ, ಸ್ವಲ್ಪವೂ ಸಹನೆ ಇಲ್ಲ, ನನ್ನನ್ನು ಕ್ಷಮಿಸ್ಬಿಡಿ ಎಂದು Anamika ಹೇಳುತ್ತಾ ಇದ್ದಾರೆ. ಪ್ರಸಾದ್ ಎರಡು ವಾಟರ್ ಬಾಟಲ್ಸ್ ಹಿಡಿದುಕೊಂಡು ಅವರಿಗೆ ಕೊಡುತ್ತಾನೆ. ಹಿಡ್ಕೊಂಡು ಬಂದು ಅವರಿಗೆ ಕೊಡ್ತಾನೆ. ಅತ್ತೆ ಸೊಸೆಯರು ಆ ನೀರನ್ನು ಇಸ್ಕೊಂಡು ಕುಡಿತಾರೆ. ಏನ್ ಶಾರದಾ, ಡಿಸೆಂಬರ್ ತರ್ಟಿ ಫಸ್ಟ್ ಗೆ ಮಾಡಬೇಕಾದ ಶಾಪಿಂಗ್ ಎಲ್ಲ ಆಗೋಯ್ತಾ? ಆಗೋಯ್ತು ರೀ. ಹೊರಗಡೆ ಒಂದೊಂದು ಶಾಪ್ ಹತ್ರ ಒಂದೊಂದು ಆಫರ್ ಇತ್ತು, ತುಂಬಾ ಸಂತೋಷವಾಯ್ತು. ನಿಮ್ಗೂ ಮಕ್ಕಳಿಗೂ ಮಗನಿಗೂ ಎಲ್ಲರಿಗೂ ಸರಿ ಹೋಗುವಷ್ಟು ಬಟ್ಟೆ, ಚಪ್ಲಿ, ಅಯ್ಯೋ ಶಾರದಾ, ನಾನು ಮಗ ಬಳೆ ಹಾಕೊಂಡ್ರೆ ಚೆನ್ನಾಗಿರಲ್ಲ, ಅದನ್ನ ನೀವೇ ಹಾಕೊಳ್ಳಿ.
ಬಳೆಗಳು ತಂದೆರಿ.
ಎಂದು ಹೇಳುತ್ತಲೇ ಶಾರದಳ ಮುಖ ಬಾಡಿ ಹೋಗುತ್ತದೆ. Anamika ಕಿಲಕಿಲ ನಗುತ್ತಾಳೆ. ಸರಿ ಬಿಡಿ, ನಾನು ಹೋಗಿ ಸ್ಕೂಲಿಂದ ಮಕ್ಕಳನ್ನ ಕರ್ಕೊಂಡ್ಬರ್ತೀನಿ ಎಂದು ಹೇಳಿ ಪ್ರಸಾದ್ ಮನೆಯಿಂದ ಹೊರಟು ಹೋಗುತ್ತಾನೆ. ಸೊಸೆ, ತಿನ್ನೋದಕ್ಕೆ ಮಕ್ಕಳಿಗಾಗಿ ಏನಾದ್ರೂ ಮಾಡು ಹೋಗು. ಸರಿ ಅತ್ತೆ, ನೀವು ಸ್ವಲ್ಪ ಇದನ್ನ ಒಳಗಡೆ ಇಟ್ಬಿಡಿ, ಮಕ್ಕಳಿಗೆ ಅವರಿಗೆ ಸರ್ಪ್ರೈಸ್ ಕೊಡೋಣ, ಆಗ ಅವರು ಬಹಳ ಸಂತೋಷ ಪಡ್ತಾರಲ್ವಾ. ಹಾಗೆ ಕಣೆ, ನಾನ್ ಖಾಲಿಯಾಗಿರೋದು ನಿಂಗೆ ನೋಡಕ್ಕಾಗಲ್ವಲ್ಲ, ಈಗ ನೋಡು ಏನೋ ಒಂದು ಕೆಲ್ಸ ತಗೊಂಬಂದು ನಂಗೆ ಹೇಳ್ತಾನೆ ಇರ್ತೀಯ ಎಂದು ಶಾರದಾ ಅನ್ನುತ್ತಲೇ Anamika ಏನೋ ಮಾತನಾಡದೆ ಕಿಚನ್ ಒಳಗೆ ಹೋಗುತ್ತಾಳೆ. ಮಕ್ಕಳಿಗಾಗಿ ತಿನ್ನೋದಕ್ಕೆ ಏನೋ ಒಂದು ಮಾಡ್ತಾ ಇರ್ತಾಳೆ. ಶಾರದಾ ಕೊಂಡವನ್ನ ತೆಗೆದುಕೊಂಡು ಒಳಗಡೆ ಇಡ್ತಾಳೆ. ಏನೋ ಪ್ರಸಾದ್ ನಗತ್ತಾ ಮಕ್ಕಳಿಬ್ಬರು ಹರೀಶ್ ಭವ್ಯರನ್ನು ಮನೆಗೆ ಕರ್ಕೊಂಡ್ಬರ್ತಾನೆ. ಇನ್ನು ಮಕ್ಕಳಿಬ್ಬರು ಬರಬರುತ್ತಲೇ, ಅಜ್ಜಿ ನನ್ನ ಹೊಸ ಬಟ್ಟೆ ಎಲ್ಲಿದೆ, ನನ್ನ ಹೊಸ ಚಪ್ಪಲಿ ಎಲ್ಲಿದೆ, ನನ್ನ ಕೈಗೆ ವಾಚ್ ಎಲ್ಲಿದೆ ಹೇಳು ಅಜ್ಜಿ, ಎಲ್ಲವನ್ನು ಹೊರಗಡೆ ತಗೊಂಬನ್ನಿ. ಹೌದು ಅಜ್ಜಿ, ಎಲ್ಲವನ್ನು ತಗೊಂಬನ್ನಿ, ನನಗಾಗಿ ತಗೊಂಡ ಹೊಸ ಫ್ರಾಕ್ ಜೊತೆ ಮ್ಯಾಚಿಂಗ್ ಬಳೆಗಳು ಚಪ್ಪಲಿ ಎಲ್ಲ ತಗೊಂಬನ್ನಿ ಎಂದು ಗಟ್ಟಿಯಾಗಿ ಅರಚುತ್ತಾ ಇರ್ತಾರೆ. ಶಾರದಾ ತಕ್ಷಣ ಹಾಲ್ಗೆ ಬರ್ತಾಳೆ. ನಿಮಗಾಗಿ ಇವೆಲ್ಲ ತಗೊಂಬಂದಿದೀವಿ ಅಂತ ಯಾರು ಹೇಳಿದ್ರು? ನಮ್ ತಾತಯ್ಯ ಹೇಳಿದ್ರ ಅಜ್ಜಿ ಎಂದು ಅನ್ನುತ್ತಾ ಇರುವಾಗ ಪ್ರಸಾದ್ ಮನೆಯೊಳಗೆ ಬರ್ತಾನೆ. ಹೌದು ಶಾರದಾ, ದಾರಿಯಲ್ಲಿ ಅವರಿಗೆ ನಾನೇ ಹೇಳ್ದೆ. ಘನ ಕಾರ್ಯ ಮಾಡಿದ್ದೀರಾ ಹೊರತು ಮಕ್ಕಳೇ, ಈ ದಿನ ರಾತ್ರಿಗೆ ಡಿಸೆಂಬರ್ ತರ್ಟಿ ಫಸ್ಟ್ ಅಲ್ವಾ? ಹೌದು ಅಜ್ಜಿ. Cake, cool drinks, ice cream ಜೊತೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಏನಾದ್ರೂ ಮಾಡಿ ಫುಲ್ ಆಗಿ ಡಿಸೆಂಬರ್ ತರ್ಟಿ ಫಸ್ಟ್ ಪಾರ್ಟಿ ಮಾಡ್ಕೊಳ್ಳೋಣ. ಹೌದು ಅಜ್ಜಿ, ಎಲ್ಲ ಏರ್ಪಾಟು ಮಾಡಿ, ನಾವು ಬಹಳ ಚೆನ್ನಾಗಿ ಎಂಜಾಯ್ ಮಾಡ್ಬೇಕು. ಸರಿ ಮಕ್ಕಳೇ, ಎಲ್ಲ ಏರ್ಪಾಟು ಮಾಡ್ತೀನಿ. ಈಗ ಹೋಗಿ ಮಮ್ಮಿ ನಿಮಗಾಗಿ ಏನ್ ಮಾಡಿದಳೋ ಅದನ್ನ ತಿನ್ನಿ. ಸ್ಕೂಲಲ್ಲಿ ಕೊಟ್ಟ ಹೋಮ್ವರ್ಕ್ ಏನೋ ಇರುತ್ತಲ್ಲ, ಅದನ್ನ ಮಾಡ್ಕೊಳ್ಳಿ. ಸರಿ ಅಜ್ಜಿ ಎಂದು ಮಕ್ಕಳು ಹೇಳುತ್ತಾ ಇರುವಾಗ Anamika ಮಕ್ಕಳಿಗಾಗಿ ಮಾಡಿದ ಮ್ಯಾಗಿ ತಗೊಂಡ್ಬಂದು ಅವರಿಗೆ ಕೊಡುತ್ತಾಳೆ. ಮಕ್ಕಳು ಸಂತೋಷದಿಂದ ಮ್ಯಾಗಿ ತಗೊಂಡು ತಿಂತಾ ಇರ್ತಾರೆ. ಇನ್ನು ಅತ್ತೆ ಸೊಸೆಯರು ರಾತ್ರಿಗೆ ಮಾಡಬೇಕಾದ ಡಿಸೆಂಬರ್ ತರ್ಟಿ ಫಸ್ಟ್ ಸೆಲೆಬ್ರೇಷನ್ ಬಗ್ಗೆ ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ಸಮಯ ಕಳೆಯುತ್ತಾ ರಾತ್ರಿ ಹನ್ನೊಂದು ಗಂಟೆ ಆಗುತ್ತದೆ. ಅತ್ತೆ ಸೊಸೆಯರಿಬ್ಬರು ಮನೆಯಲ್ಲಿಯೇ ಫುಲ್ ಸೌಂಡ್ ನಿಂದ ಡಿಜೆ ಹಾಕುತ್ತಾರೆ. ಹರೀಶ್, ಭವ್ಯ, ರಮೇಶ್, ಪ್ರಸಾದ್ ಎಲ್ಲರೂ ಡ್ಯಾನ್ಸ್ ಮಾಡ್ತಾ ಇರ್ತಾರೆ. ಹಾಗೆ ಒಂದು ಗಂಟೆ ಕಳೆಯುತ್ತದೆ. ಎಲ್ಲರೂ ತುಂಬಾ ಸುಸ್ತಾಗಿ ಹೋಗುತ್ತಾರೆ. ಅತ್ತೆ ಸೊಸೆಯರು ಮಾತ್ರ ಸೋಫಾದಲ್ಲಿ ಕೂತ್ಕೊಂಡು ಗೋಡೆಗಿರುವ ಗಡಿಯಾರದ ಕಡೆ ನೋಡುತ್ತಾ ನಿಮಿಷ ನಿಮಿಷವನ್ನು ಕೌಂಟ್ ಮಾಡ್ತಾ ಇರ್ತಾರೆ. ಹನ್ನೆರಡು ಗಂಟೆ ಆಗುತ್ತದೆ. ಸಂತೋಷದಿಂದ ಕೇಕ್ ನ ಕಟ್ ಮಾಡಿ ಒಬ್ಬರಿಗೊಬ್ಬರು ಹಂಚಿಕೊಂಡು ತಿಂತಾರೆ. ಹ್ಯಾಪಿ ನ್ಯೂ ಇಯರ್ ಅನ್ನುತ್ತಾ ಕಾಲೋನಿಯಲ್ಲಿ ಕೇಳಿಸುವ ಹಾಗೆ ಗಟ್ಟಿಯಾಗಿ ಅರಚುತ್ತಾರೆ. ಇನ್ನು ಎಲ್ಲರೂ ಸೇರಿ ಸ್ವಲ್ಪ ಹೊತ್ತು ಹಾಯಾಗಿ ಮಾತನಾಡಿಕೊಳ್ತಾ ಇರ್ತಾರೆ. ಈ ವಿಧದಿಂದ ಅತ್ತೆ ಸೊಸೆಯರು ಹೊಸ ವರ್ಷದ ಸೆಲೆಬ್ರೇಷನ್ಸ್ ಅನ್ನ ಆನಂದದಿಂದ ಶುರು ಮಾಡುತ್ತಾರೆ. ಇದು ಇಂದಿನ ಕಥೆ. ಮತ್ತೊಂದು ಆಸಕ್ತಿಕರ ಕಥೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.